ಈಗ ಒಂದು ಕಮಿಟಿ ಆಗಿದೆ.
ಕಮಿಟಿ ಆಗಿದೆ.
ನೀವೊಂದು ರೆಕಮೆಂಡ್ ಮಾಡಿದ್ರೆ ಕಮಿಟಿ ಮೀಟಿಂಗ್ ಸದ್ಯದಲ್ಲೇ ಇದೆ.
ಮೊದಲು ಬಂದವರಿಗೆ ಇಲ್ಲ, ಅನ್ಯಾಯ ಆಗೋದಿಲ್ಲ ಅಂತ ಮಾಡಿ ಅದನ್ನು ವಿತ್ಡ್ರಾ ಮಾಡಿದ್ದಾರೆ.
Yes.
ಇದು ಇದನ್ನ ಇಂಪ್ಲಿಮೆಂಟ್ ಮಾಡಿ ನಾವು ಮಾತಾಡ್ತೀವಿ, ಮಾತಾಡ್ತೀವಿ, ಆಮೇಲೆ ಹೆಚ್ಚು ಕಮ್ಮಿ ಆದರೆ ಕೋರ್ಟ್ಗೂ ಹೋಗ್ತೀವಿ. ದಯವಿಟ್ಟು ಇದು ಸ್ವಲ್ಪ ಡಿಲೇ ಮಾಡಿ.
ಕೇಸೆಲ್ಲ ಅವ್ರ ತಲೆ ಹಾಕಿ 54 56 ಕೇಸ್ ಅಂತ, 64 ಕೇಸ್ ಇದೆ ಅಂತ. ಅವ್ರನ್ನ ಜೀವನ ಪೂರ್ತಿ ಹೊರಗೆ ಬರ್ಲಿಕ್ಕೆ ಸಾಧ್ಯ ಆಗುದಿಲ್ಲ.
ಸಣ್ಣ ಮಗುನೂ ಇದೆ, 5 ವರ್ಷದ ಮಗು ಇದೆ.
3 ತಿಂಗಳ ಮಗು ಜೈಲಿಗೆ ಹೋಗಿದ್ದು, ಈಗ ಹೊರಗೆ ಕರ್ಕೊಂಡು ಸ್ಕೂಲಿಗೆ ಸೇರಿಸಿದ್ದಾರೆ ಅವ್ರ ಹಸ್ಬೆಂಡ್ ಇವರು. ಅದಕ್ಕೆಲ್ಲ ಅದನ್ನ ಆ ಕೇಸ್ಗಳು ವಿತ್ಡ್ರಾ ಆಗೋದ್ರ ಬಗ್ಗೆ ಮತ್ತೆ
ಆಮೇಲೆ ಇವ್ರು
ಪ್ರಕಾರ ಏನಂದ್ರೆ ಎಲ್ಲ ಕೇಸುಗಳನ್ನು 6 ತಿಂಗಳಲ್ಲಿ ವಿತ್ಡ್ರಾ ಮಾಡ್ತೀವಿ ಅಂತ ಹೇಳಿದ್ರು, ಮಾಡಲಿಲ್ಲ. ಎರಡನೇದಾಗಿ ಊರಿಗೆ ಜಮೀನು ಅಳತೆ ಮಾಡಿ 4 ವರ್ಷ ಆಗಿದೆ. ಸ್ಕೆಚ್ ಗಿಚ್ ಎಲ್ಲ ರೆಡಿಯಾಗಿ ಗೌರ್ಮೆಂಟಿಗೆ ಕಳಿಸಿದ್ರು, ಅದು ಇದಾಗಿಲ್ಲ. ಎರಡು ಮೇಯ್ನ್ ಇಶ್ಯೂ ಅದು. ಒಂದು ಪ್ರಕಾರ ಏನಂದ್ರೆ ಎಲ್ಲ ಕೇಸುಗಳನ್ನು 6 ತಿಂಗಳಲ್ಲಿ ವಿತ್ಡ್ರಾ ಮಾಡ್ತೀವಿ ಅಂತ ಹೇಳಿದ್ರು, ಮಾಡಲಿಲ್ಲ. ಎರಡನೇದಾಗಿ ಊರಿಗೆ ಜಮೀನು ಅಳತೆ ಮಾಡಿ 4 ವರ್ಷ ಆಗಿದೆ. ಸ್ಕೆಚ್ ಗಿಚ್ ಎಲ್ಲ ರೆಡಿಯಾಗಿ ಗೌರ್ಮೆಂಟಿಗೆ ಕಳಿಸಿದ್ರು, ಅದು ಇದಾಗಿಲ್ಲ. ಎರಡು ಮೇಯ್ನ್ ಇಶ್ಯೂ ಅದು.
ಕೇಸೆಲ್ಲ ಅವ್ರ ತಲೆ ಹಾಕಿ 54 56 ಕೇಸ್ ಅಂತ, 64 ಕೇಸ್ ಇದೆ ಅಂತ. ಅವ್ರನ್ನ ಜೀವನ ಪೂರ್ತಿ ಹೊರಗೆ ಬರ್ಲಿಕ್ಕೆ ಸಾಧ್ಯ ಆಗುದಿಲ್ಲ.
ಸಣ್ಣ ಮಗುನೂ ಇದೆ, 5 ವರ್ಷದ ಮಗು ಇದೆ.
3 ತಿಂಗಳ ಮಗು ಜೈಲಿಗೆ ಹೋಗಿದ್ದು, ಈಗ ಹೊರಗೆ ಕರ್ಕೊಂಡು ಸ್ಕೂಲಿಗೆ ಸೇರಿಸಿದ್ದಾರೆ ಅವ್ರ ಹಸ್ಬೆಂಡ್ ಇವರು. ಅದಕ್ಕೆಲ್ಲ ಅದನ್ನ ಆ ಕೇಸ್ಗಳು ವಿತ್ಡ್ರಾ ಆಗೋದ್ರ ಬಗ್ಗೆ ಮತ್ತೆ
ಆಮೇಲೆ ಇವ್ರು
ನಾವು
ಈಗ ಒಂದು ಕಮಿಟಿ ಆಗಿದೆ.
ಕಮಿಟಿ ಆಗಿದೆ.
ನೀವೊಂದು ರೆಕಮೆಂಡ್ ಮಾಡಿದ್ರೆ ಕಮಿಟಿ ಮೀಟಿಂಗ್ ಸದ್ಯದಲ್ಲೇ ಇದೆ.
ಮೊದಲು ಬಂದವರಿಗೆ ಇಲ್ಲ, ಅನ್ಯಾಯ ಆಗೋದಿಲ್ಲ ಅಂತ ಮಾಡಿ ಅದನ್ನು ವಿತ್ಡ್ರಾ ಮಾಡಿದ್ದಾರೆ.
Yes.